ಚೆನ್ನಾಗಿದೆ.
ರೈತರ ಬಗ್ಗೆ, ಒಳ್ಳೆ ಜನ ಬಗ್ಗೆ, ರಾಜಕೀಯ ವ್ಯಕ್ತಿಗಳು ತಿಳ್ಕೋಬೇಕು. ನಮ್ಮನ್ನ ಇಡೀ ಜನತೆ ತಿಳ್ಕೋಬೇಕು. ಅದು ಬಡವ್ರ ಕಷ್ಟ ಹೆಂಗೈತೆ, ಅವನ ಅಕ್ಕನ ಉಳುವನು ಉಳುವ ಯೋಗಿ ಅಂದ್ಬಿಟ್ಟು ತಿಳ್ಕೋಬೇಕು. ಅದು kaatera. Kaatera ಅಂದ್ರೆ kaatera ಅದು.
ತುಂಬಾ ಸೂಪರ್ ಆಗಿದೆ. ನಾನು ನೋಡಿದ ಎಲ್ಲಾ ಮೂವಿನಲ್ಲೂ ಮೂವಿ ಕಂಪೇರ್ ಮಾಡಿದ್ರೆ ಇದು ತುಂಬಾನೇ ಚೆನ್ನಾಗಿದೆ. The first scene ಇಂದ ಲಾಸ್ಟ್ ಸೀನ್ ವರೆಗೂ ತುಂಬಾ ಪರಕಾಯ ಪ್ರವೇಶ ಮಾಡ್ಬಿಟ್ಟಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯ್ತು. ಇದು ಸೆಕೆಂಡ್ ಟೈಮ್ ನೋಡಕ್ ಬಂದಿರೋದು. ರಿಲೀಸ್ ಆಗಿದ್ದು ಫಸ್ಟ್ ಡೇನೇ ನಾನು ಫಸ್ಟ್ ಶೋ ಇಲ್ಲೇ ಕಾಮಾಖ್ಯದಲ್ಲೇ ನೋಡಿದೀನಿ. Always used to go to malls. ಅವ್ರಿಗೆ ಒಳ್ಳೇದಾಗಿ.
ಸಾಲಿಡ್ ಆಗಿದೆ, ಸಾಲಿಡ್ ಆಗಿದೆ ಬಾಸ್. ಪ್ರತಿಯೊಬ್ರು ನೋಡಿ ಅರ್ಥ ಮಾಡ್ಕೊಬೇಕು. ಜಾತಿ ಜಾತಿ ಅಂತ ಹೇಳ್ತಾರಲ್ಲ ಈ ರಾಜಕೀಯ ಮಾಡೋರು, ಇದನ್ನ ಫಸ್ಟ್ ಅಂತ ತೋರಿಸಿ ಫಿಲಮ್ ನ.
ಓಕೆ, ಸೊ ನಿಮ್ಗೆ ಏನ್ ಇಷ್ಟ ಆಯ್ತು ಬ್ರೋ?
ಸೂಪರ್ ಆಗಿದೆ. ಒಂದು ಜಾತಿ ಅನ್ನೋದು ಎಲ್ಲ ಭೂಮಿ ಮೇಲೆ ಇರೋದು ಎರಡೇ, ಒಂದು ಗಂಡು ಒಂದು ಹೆಣ್ಣು. ಅದ್ ಬಿಟ್ರೆ ಇನ್ನೇನಿಲ್ಲ. ನಾವು ಜಾತಿ ಜಾತಿ ಅಂತ ನಾವು ಸಾಯ್ತೀವಿ ಹೊರತು ನಮ್ಮ ಮುಂದಿನ ಪೀಳಿಗೆ ಅದನ್ನ ಅನುಸರಿಸ್ಬೇಕು, ಅದನ್ನ ಅನುಸರಿಸ್ಬೇಕು.
ಸರಿ ಬ್ರೋ, ಸೆಂಟಿಮೆಂಟ್ ಹೆಂಗಿದೆ ಬ್ರೋ?
ವರ್ಡ್ಸ್ ಇಲ್ಲ ಬ್ರೋ.
ವರ್ಡ್ಸೇ ಇಲ್ಲ.
ವರ್ಡ್ಸ್ ಇಲ್ಲ.
ಜೈ kaatera, ಜೈ ಡಿ ಬಾಸ್, ಡಿ ಬಾಸ್ಗೆ ಡಿ ಬಾಸ್ಗೆ. ಆ, ಇಲ್ಲ ವಿದ್ಯಾಪೀಠ ಸರ್ಕಲ್ ಹತ್ರ ಇದೀವಿ. ಆದ್ರೂನು D boss fan, Appu fan ಇಬ್ರುನು ಓಕೆ, ಬಟ್ ಡಿ ಬಾಸ್ಗೆ ಬಂದಿದೀವಿ. ಜೈ ಡಿ ಬಾಸ್. ಟಿಕೆಟ್ ಸಿಕ್ಕಿಲ್ಲ, ಫುಲ್ ಸೋಲ್ಡ್ ಔಟ್ ಆಗಿದೆ.